ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೇದಾಂತ್. ನನಗೆ ಹದಿನೆಂಟು ವರ್ಷ. ನನ್ನ ಅಕ್ಕ ಅನನ್ಯಾಳಿಗೆ ಇಪ್ಪತ್ತೊಂದು ವರ್ಷ. ನಮ್ಮ ಮನೆಯ ತಾಯಿ ಹೊಲದಲ್ಲಿ ಕೂಲಿ ಕೆಲಸ, ತಂದೆ ಟೋನ್ಗೆ ಗುತ್ತಿಗೆ ಕೆಲಸಕ್ಕೆ ಹೋಗುತ್ತಿದ್ದರು. ಮನೆಯ ಎಲ್ಲಾ ಹೊಣೆ ಅಕ್ಕನ ಮೇಲಿತ್ತು. ಬೆಳಿಗ್ಗೆ ಬೇಗ ಏಳಿ ನನಗೆ ಟಿಫಿನ್ ಸಿದ್ಧ ಮಾಡುವುದು, ಶಾಲೆಗೆ ಕಳುಹಿಸುವುದು, ಸಂಜೆ ಪಾಠ ಹೇಳಿಸುವುದು, ಸಮ್ಟೈಮ್ಸ್ ಊಟ ಉಪ್ಪು ಕಾಳಜಿ ಆಲ ಅವಳ ಜವಾಬ್ದಾರಿ. ನನಗೂ ಅಕ್ಕನ ಮೇಲೆ ಅನೇಕ ಪ್ರೀತಿ, ಆದರೆ ತುಂಟತನ ಹೆಚ್ಚಾಗಿಯೇ. ಒಂದು ದಿನ ಮಾವನ ನಾಗರಿಕೆಯ ಮನೆಗೆ ಹಬ್ಬಕ್ಕೆ ಅಮ್ಮ ಅಪ್ಪ ಇಬ್ಬರೂ ಎರಡು ದಿನ ಹೋಗ್ತೇವೆ ಎಂದು ಹೇಳಿದರು. ಮನೆ ನೋಡಿಕೊಳ್ಳೋದು ಅಕ್ಕ ನನ್ನ ಹೊಣೆ. ಅಕ್ಕ ನಗುತ್ತಾ, ಇನ್ನು ನೀನೇ ನನ್ನ ಸಹಾಯಕ ಎಂದಳು. ನಾನು ನಕ್ಕು, ಅಕ್ಕ, ನಿನ್ನ ಜೊತೆಗೆ ಇದ್ದರೆ ಮನೆ ಸುಲಭ ಎಂದೆ. ಎರಡನೇ ದಿನದ ಸಂಜೆ ಮಳೆ ಶುರು. ಅಸಮಾಧಾನದ ಮೋಡ. ಅಕ್ಕ ಬಿಸಿ ಅಕ್ಕಿ, ತೊಗರಿಬೇಳೆ, ತುಪ್ಪ ತುಂಬಿರುವ ಸಾರು ಮಾಡಿ ತಟ್ಟೆಯಲ್ಲಿ ಇಟ್ಟಳು. ಊಟ ಮಾಡುತ್ತಾ ಹಳೆಯ ನೆನಪುಗಳನ್ನು ಹೇಳಿಕೊಂಡೆವು. ನಿನಗೆ ಗೊತ್ತಾ ವೇದ, ನೀನು ಚಿಕ್ಕವನಾಗಿದ್ದಾಗ ಸ್ಕೂಲ್ಗೆ ಹೋಗದೆ ಜೋಳದ ಹೊಲದಲ್ಲಿ ಒಡಿಬಿಡುತ್ತಿದ್ದಿ ಎಂದು ಅಕ್ಕ ಕಣ್ಣೆಳೆಯುತ್ತ ನಕ್ಕಳು. ನಾನು ಮುದ್ದಾಗಿ, ಅಕ್ಕ, ನೀನು ತಂದ ಕೊಕ್ಕೋ ಮಂಜಳ ಹಾಲು ಕುಡಿಸದೇ ಇದ್ದರೆ ನಾನೂ ಅಳ್ತಿದ್ದೆ ಎಂದೆ. ಇಬ್ಬರೂ ನಗಿದ್ದು ಹೃದಯದ ಗಾಳಿ ಮೃದುವಾಯಿತು. ರಾತ್ರಿ ಊಟಾನಂತರ ಅಕ್ಕ ಹೇಳಿದಳು, ವೇದ, ಇವತ್ತು ಚಂದದ ಚಿತ್ರ ನೋಡೋಣವೇ? ಮನಸ್ಸು ಹಗುರವಾಗಲಿ. ನಾನು ಹೌದು ಎಂದೆ. ಚಿತ್ರದಲ್ಲಿ ಕುಟುಂಬ ಪ್ರೀತಿ, ಸಹೋದರ ಸಹೋದರಿಯ ಬಾಂಧವ್ಯ, ಬಾಳಿನ ಮೌಲ್ಯ ಆಲ ತುಂಬಿದ್ದವು. ಪರದೆಯಲ್ಲಿ ತಾಯಿ ಮಗಳನ್ನು ಕಳೆದುಕೊಂಡ ನೋವಿನಿಂದ ಅಳುವ ದೃಶ್ಯ ಬಂತು. ಅಕ್ಕ ಆ ದೃಶ್ಯ ನೋಡಿ ನಿಧಾನವಾಗಿ ಕಣ್ಣೀರಾಗಿದ್ದಳು. ನಾನು ಅವಳ ಕೈ ಹಿಡಿದು, ಅಕ್ಕ, ನೀನು ಇದ್ದೀಯಾ, ನಾನಿದ್ದೀನಿ, ನಮ್ಮಿಬ್ಬರ ನಡುವೆ ನೋವು ಬೇಡ ಎಂದೆ. ಅವಳು ನನ್ನ ಸ್ನೇಹದ ಮೇಲೆ ತಲೆಬಾಗಿಸಿ, ನೀನು ದೊಡ್ಡವನಾದ ಮೇಲೆ ನನ್ನನ್ನು ಮರೆತು ಬಿಡ್ಬಾರದೆ ಎಂದಳು. ನನ್ನ ಹೃದಯದೊಳಗೆ ಏನೋ ಚುರುಕು. ನಿನ್ನನ್ನು ಯಾರೂ ಬದಲಿಸಲು ಸಾಧ್ಯ ಇಲ್ಲ ಅಕ್ಕ, ನೀನೇ ನನ್ನ ಪ್ರಪಂಚ ಎಂದು ಹೇಳಿದೆ. ಆ ಮಾತು ಕೇಳಿದ ಕ್ಷಣ ಅವಳು ನನ್ನ ತಲೆಯ ಮೇಲೆ ಕೈಯಿಟ್ಟು ಮಮತೆಯಿಂದ ಕೂದಲು ಸವಿದುಕೊಂಡಳು. ಆ ರಾತ್ರಿ ಆಡಿಯೋ ಮ್ಯೂಸಿಕ್ ಮೃದುವಾಗಿ ಹರಿಯುತ್ತಿತ್ತು. ಮಳೆ ಹೊಳೆ, ಮನೆಯಲ್ಲಿ ಮೌನ. ಅವಳ ಕೂದಲು ಹೊಳೆ ಗಾಳಿಗೆ ಅಲುಗಾಡಿದಾಗ ನಮ್ಮ ಬಾಲ್ಯದ ನೆನಪು ನೆನಪಾಯಿತು.
ಅವಳ ಕೈ ಹಿಡಿದು ಮಾರ್ಕೆಟ್ ರಸ್ತೆಯಲ್ಲಿ ನಗ್ಗುತ್ತಿದ್ದ ದಿನಗಳು. ನಾನು ಬಿದ್ದು ಮೊಣಕಾಲು ಗಾಯವಾಗಿದ್ದಾಗ ಅವಳು ಕೈ ಹಿಡಿದು ಮನೆಗೆ ಕರೆದುಕೊಂಡು ಬಂದು ತುಪ್ಪ ಹಚ್ಚಿದ ದಿನ ಆಲ ಕಣ್ಣ ಮುಂದೆ. ಮುಂದಿನ ದಿನ ನಮ್ಮಿಬ್ಬರೂ ಮನೆ ಕೆಲಸ ಹಂಚಿಕೊಂಡೆವು. ನಾನು ಪಾತ್ರೆ ತೊಳೆದರೆ ಅಕ್ಕ ಕಂಗಾಲನ್ನು ಗೋಧಿ ಹಿಟ್ಟು ಮಾಡುತ್ತಾಳೆ. ಅಕ್ಕ ಹಾಸ್ಯವಾಗಿ, ನೀನು ಗಂಡಾಗಿ ಹೋಗಿ ಮಡದಿಯನ್ನು ಕಾಡುವೆ ಎಂದಳು. ನಾನು ನಕ್ಕು, ಮೊದಲು ಮಡದಿಯನ್ನು ಹುಡುಕಿ ಕೊಡು ಎಂದೆ. ಅಕ್ಕ ಜೋಕ್ಕಾಗಿ ಚಪ್ಪಲಿ ಎಸೆದಳು. ಇಬ್ಬರ ದಿನ ಮೋಜಿನಲ್ಲಿ. ಮಧ್ಯಾಹ್ನ ಅಕ್ಕ ನನಗೆ ಬಿಸಿ ಒಗ್ಗರಣೆ ಅಕ್ಕಿ ಮಾಡಿ ತಟ್ಟೆಯಲ್ಲಿ ಕೊಟ್ಟಳು. ನಾನು ತಟ್ಟೆಯನ್ನು ಮಡಿಲಲ್ಲಿ ಹಿಡಿದು, ಅಮ್ಮ ಇದ್ದ ಹಾಗೆ ಅಕ್ಕಕ್ಕೂ ಕೈರುಚಿ ಅದ್ಭುತ ಎಂದೆ. ಅವಳ ಮುಖದಲ್ಲಿ ಮುದ್ದಾದ ಹೆಮ್ಮೆಯ ನಗು. ಮಧ್ಯಾಹ್ನ ನಾವು ಬೋರ್ಡ್ ಗೇಮ್ ಆಡಿದ್ವಿ. ಪ್ರತಿಯೊಂದು ಬಾರಿ ನಾನು ಸೋತಾಗ ಅಕ್ಕ, ಒಂದು ಕೆಲಸ ಮಾಡು, ಬಾಗಿಲ ಹತ್ತಿರದ ಬೂಟು ಪ್ಲಾಸ್ಟರ್ ಮಾಡಿ ಎಂದು ಕಿರಿಕ್. ನಾನು ಮುಗುಳ್ನಕ್ಕು ಕೆಲಸ ಮಾಡಿ, ನೀನು ರಾಜರು, ನಾನು ದಾಸನಂತೆ ಕಾಂತೀನಿ ಎಂದೆ. ಅವಳು ಹೊಟ್ಟೆ ಹಿಡಿದು ನಗುತ, ಹೌದಪ್ಪ ಎಂದು ಕೆಲಸಕ್ಕೆ ತಳ್ಳಿದಳು. ನಮಗೆ ಗೊತ್ತಾಗುವುದಿಲ್ಲ. ರಾತ್ರಿ ಆಗಿತ್ತು. ಅಕ್ಕ ಬಿಸಿ ಚಹಾ ಮಾಡಿಸಿ ಇಬ್ಬರಿಗೂ ಕಪ್ ಕೊಟ್ಟಳು. ಹೊರಗೆ ಮಳೆ, ಒಳಗೆ ಚಹಾದ ಪರಿಮಳ. ಅಕ್ಕ ಮೌನವಾಗಿ ಕುಳಿತು ಆಕಾಶಗಂತೆ ಮಾತನಾಡಿದಳು. ವೇದ, ನಿನ್ನ ಜೀವನದಲ್ಲಿ ಹೆಚ್ಚೇನು ಬಯಸುತ್ತೆ? ನಾನು ಗಂಭೀರವಾಗಿ, ನಿನ್ನಂತಹ ಮಮತೆಯ ಬಂಧದಿಂದ ನಾನೇನೂ ದೂರ ಹೋಗಬಾರದು ಎಂದೆ. ಅವಳು ಕಣ್ಣಿಗೆ ನೀರು ತುಂಬಿಸಿ, ನೀನು ದೊಡ್ಡವನಾದರೂ ನನ್ನನ್ನು ಬಿಡಬಾರದು, ಯಾಕೆಂದರೆ ನಾನು ನಿನ್ನ ಜೊತೆ ಬೆಳೆದವಳು ಎಂದಳು. ನಾನು ಅವಳ ಕೈ ಹಿಡಿದು, ಅಕ್ಕ, ನಿನ್ನ ನೆರಳಾಗಿ ನಿಲ್ಲುವವರೆಗೆ ನಿನ್ನ ಹದಿನೇಳು ವರ್ಷಗಳ ಜತೆ ನನ್ನ ಹೃದಯ ಎಂದೆ. ರಾತ್ರಿ ಹಾಸಿಗೆ ಮೇಲೆ ಬಿದ್ದಾಗ ಅಕ್ಕ ನನ್ನ ನತ್ತ ನೋಡಿ, ಅಪ್ಪ ಇದ್ದಿದ್ದರೆ ಹೀಗೆ ದಿನ ನಮ್ಮಿಬ್ಬರಿಗೆ ಕೊಡ್ತಿದ್ದರೋ ಎಂದಳು. ನನ್ನ ಕಣ್ಣು ಮೃದುವಾಯಿತು. ನಾವು ಅವನ ನೆನಪಾಗಿಯೇ ಬದುಕೋಣ ಎಂದೆ. ಆ ರಾತ್ರಿ ಮಳೆ ಕಿಟಕಿಗೆ ಬಡಿದು ಹಾಡುವಾಗ ನಾವು ಮೌನವಾಗಿ ಆ ನೆನಪನ್ನು ತಬ್ಬಿಕೊಂಡು ನಿದ್ರೆಗೆ ಜಾರಿದೆವು. ಬೆಳಗ್ಗೆ ತಾಯಿ ತಂದೆ ಮನೆಗೆ ಬಂದರು. ಮನೆ ಚೆನ್ನಾಗಿ ಸ್ವಚ್ಛ, ಊಟ ಸಿದ್ಧ. ತಾಯಿ ನಮ್ಮತ್ತ ನೋಡಿ ಮುದ್ದಾಗಿ, ಇಬ್ಬರೂ ಹೊಣೆಗಾರರಾಗಿದ್ದೀರಾ ಎಂದರು. ಅಕ್ಕ ನನ್ನತ್ತ ನೋಡಿ ಕಣ್ಣು ಮಿಟುಕಿಸಿ, ನೋಡಮ್ಮ, ನಮ್ಮ ಮಕ್ಕಳು ದೊಡ್ಡವರಾಗಿ ಎಂದು ತಾಯಿಗೆ ಹೇಳಿದಳು. ತಂದೆ ನಗುತ ನನ್ನ ಮೊಣಕಾಲಿಗೆ ಕೈ ಬಡಿ, ನಿನ್ನ ಗೆಳತಿ ಹುಡುಕೋನವಾ ಎಂದರು. ನಾನು ಹೊಟ್ಟೆ ಹಿಡಿದು ನಗುತ ಯುಡಿ ತಂಗಲ್ಲಿಗೆ ಹತ್ತಿದೆ. ತಾಯಿ ಹೇಳಿದಳು, ಈ ಎರಡು ದಿನ ನಿನಗೂ ಅಕ್ಕಗೂ ಬಾಂಧವ್ಯ ಇನ್ನೂ ಗಟ್ಟಿಯಾದಂತೆ ಕಾಣುತ್ತೆ. ಸತ್ಯ ಅಂದೇ ಅರಿತುಕೊಂಡೆ, ತಂಗಿಯು ಮುದ್ದು ಹೂವಾದರೆ ಅಕ್ಕ ನಮ್ಮ ಜೀವನದ ಮರ.
ನಾನು ನೆರಳು ಪಡೆದ ಎಲೆ. ಅಕ್ಕ ಹ ತಮ್ಮ ಬಾಂಧವ್ಯ ರಕ್ತಕ್ಕಿಂತ ಹೆಚ್ಚಿನದು, ಮನದ ನಂಟು. ಈ ಕತೆ ಇಲ್ಲಿಗೆ ಮುಕ್ತಾಯ. ಇದೇ ರೀತಿಯ ಬದುಕಿನ ನಂಟು, ನೆನಪು, ಮಮತೆ ತುಂಬಿದ ಕತೆಗಳನ್ನು ಇಷ್ಟಪಟ್ಟರೆ ಚಾನೆಲ್ಗೆ ಬೆಂಬಲಿಸಿ. ಧನ್ಯವಾದಗಳು.